ಸ್ನೇಹಿತರೆ ನಮಸ್ಕಾರ. ನಮ್ಮ ನೆರೆ ರಾಷ್ಟ್ರವಾದಂಥ ಬಾಂಗ್ಲಾದೇಶ್ ಪ್ರಧಾನಿ ಶೇಖ್ ಹಸೀನಾ ಭಾರತಕ್ಕೆ ಓಡಿ ಬಂದಿದ್ದಾರೆ. ಭಾರತದಲ್ಲಿ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಕಡೆ ಬಾಂಗ್ಲಾದೇಶದ ಪ್ರಧಾನಿ ಕಚೇರಿಗೆ ಸಿಕ್ಕ ಸಿಕ್ಕ ಪ್ರತಿಭಟನೆಕಾರರು ನುಗ್ಗಿದ್ದಾರೆ. ಅಲ್ಲಿಯ ವಸ್ತುಗಳನ್ನು ಒಡೆದಿದ್ದಾರೆ. ಕೆಲವು ವಸ್ತುಗಳನ್ನು ಮನೆಗೂ ಕೂಡ ಒಯ್ದಿದ್ದಾರೆ. ಇನ್ನು ಪ್ರಧಾನಿ ಓಡಿ ಹೋದರು ಅನ್ನೋ ಸಿಟ್ಟಿಗೆ ಪ್ರಧಾನ ಕಚೇರಿಗೆ ಬೆಂಕಿ ಕೂಡ ಹಚ್ಚಿದ್ದಾರೆ. ಇಡೀ ಬಾಂಗ್ಲಾದೇಶವೇ ಹತ್ತಿ ಉರಿಯುವಂಥ ಪರಿಸ್ಥಿತಿ ಆಗಿಬಿಟ್ಟಿದೆ. ಹಾಗಾದರೆ ಏನಾಗ್ತಾ ಇದೆ ಬಾಂಗ್ಲಾದೇಶ್, ಇಂಥ ಪರಿಸ್ಥಿತಿ ಏಕೆ ಬಂತು ಎಂಬುದರ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಬಾಂಗ್ಲಾದೇಶದ ಪರಿಸ್ಥಿತಿ ಕೈಮೀರಿ ಹೋಗೋ ಹೋಗೋದಕ್ಕೆ ಶುರುವಾಗಿದೆ. ರಿಸರ್ವೇಷನ್ ಹೆಸರಿನಲ್ಲಿ ಶುರುವಾದ ಪ್ರತಿಭಟನೆ ಸುಪ್ರೀಂ ಕೋರ್ಟ್ ರದ್ದು ಮಾಡಿದ ನಂತರವೂ ಕೂಡ ನಿಲ್ಲಲಿಲ್ಲ. ಆಮೇಲೆ ಜೈಲಿನಲ್ಲಿರುವವರನ್ನು ಬಿಡುಗಡೆ ಮಾಡಿ ಎಂದು ಪ್ರತಿಭಟನಾಕಾರರು ಕೂತರು. ಪ್ರಧಾನಿ ಹಸೀನಾ ರಾಜೀನಾಮೆ ಕೊಡಬೇಕು ಎಂದು ಪಟ್ಟು ಹಿಡಿದರು. ಆಕೆ ಕ್ಷಮೆ ಕೇಳಬೇಕು. ಪ್ರತಿಭಟನೆಗಳನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ ಸರ್ಕಾರ ವಿದ್ಯಾರ್ಥಿಗಳನ್ನು ಮತ್ತು ನಿರುದ್ಯೋಗಿಗಳನ್ನು ಕೊಂದಿದೆ, ಅದಕ್ಕೆ ನ್ಯಾಯ ಬೇಕು ಎಂದು ಮತ್ತು ನಿರುದ್ಯೋಗಿಗಳು ಬೀದಿಗಿಳಿದರು. ಅಲ್ಲಿ ರಿಸರ್ವೇಷನ್ ಎನ್ನುವುದು ಕೂಡ ಒಂದು ನೆಪ ಮಾತ್ರ ಅಷ್ಟೇ ಆಗಿತ್ತು. ಈ ಇಡೀ ಗಲಾಟೆಗಳ ಹಿಂದಿದ್ದವರಿಗೆ ಸರ್ಕಾರ ಬದಲಾಯಿಸುವುದೇ ಬೇಕಾಗಿತ್ತು. ಹೀಗಾಗಿ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಶೇಖ್ ಹಸೀನಾ ಅವರ ಮಗ ಕರೆ ಮಾಡಿ ರಾಜೀನಾಮೆ ಕೊಟ್ಟು ದೇಶ ಬಿಡುವುದಕ್ಕೆ ಒತ್ತಾಯ ಮಾಡಿದ್ದಕ್ಕೆ ಶೇಖ್ ಹಸೀನಾ ಅವರು ದೇಶವನ್ನು ಬಿಡಬೇಕಾಯಿತು. ಹೇಳಿದ್ದರಿಂದ ಹಸೀನಾ ಆ ಕ್ಷಣದಲ್ಲಿ ಕೂಡ ಆಕೆಗೆ ಬಾಂಗ್ಲಾದೇಶದಿಂದ ಹೊರಬರಲು ಇಷ್ಟವಿರಲಿಲ್ಲ. ನೀನು ದೇಶ ಬಿಡದೇ ಇದ್ದರೆ ಅಲ್ಲಿ ಬದುಕುವುದೇ ಕಷ್ಟ ಎಂದು ಮಗ ಹೇಳಿದ ಮೇಲೆ ಅವರು ಅಲ್ಲಿಂದ ಜಾಗ ಬಿಡುತ್ತಾರೆ ಎನ್ನಲಾಗುತ್ತದೆ ಸ್ನೇಹಿತರೆ. ಇನ್ನು ಬಾಂಗ್ಲಾದೇಶ ಪ್ರಧಾನಿ ರಾಜೀನಾಮೆಗೆ ಮಗನಿಗೆ ಒತ್ತಾಯ ಹೇರಿಸಿದ್ದು ಕೂಡ ಸೈನ್ಯದ ಮುಖ್ಯಸ್ಥ ಜನರಲ್ ಜವಾನ್. ಅಷ್ಟೇ ಅಲ್ಲದೆ ಹಸೀನಾ ನಾನು ರೆಕಾರ್ಡ್ ಭಾಷಣ ಮಾಡುತ್ತೇನೆ, ಅವರಿಗೆ ಅದನ್ನು ತಿಳಿಸಿ ಎಂದರಂತೆ. ಸೇನೆ ಅದಕ್ಕೂ ಕೂಡ ಅವಕಾಶ ಕೊಡಲಿಲ್ಲ. ನಿಮಗೆ ಇರುವುದು ನಲವತ್ತೈದು ನಿಮಿಷ ಅಷ್ಟೇ, ನಿಮ್ಮ ಮನೆ ಮೇಲೆ ಜನ ದಾಳಿ ಮಾಡುತ್ತಾರೆ, ಆಗಲೇ ಬೀದಿಗಿಳಿದಿದ್ದಾರೆ ಎಂದು ಸೇನಾ ಮುಖ್ಯಸ್ಥರು ಹೇಳಿದರು. ನಮ್ಮ ಮಾತು ಕೇಳದೇ ಇದ್ದರೆ ಮುಂದಿನ ಪರಿಣಾಮಗಳನ್ನು ನೀವೇ ನೀವೇ ಅನುಭವಿಸಬೇಕಾಗುತ್ತದೆ ಎನ್ನುವ ರೀತಿ ಹೇಳಿದರಂತೆ. ಶೇಖ್ ಹಸೀನಾ ಭಾರತದಲ್ಲಿ ಇರುತ್ತಾರೆ, ಸುರಕ್ಷಿತವಾಗಿ ಇರುತ್ತಾರೆ. ಹಸೀನಾ ಮೇಲಿನ ಸಿಟ್ಟಿಗೆ ಅಲ್ಲಿ ಬಲಿ ಆಗ್ತಾ ಇರೋದು ಅಸಹಾಯಕ ವ್ಯಕ್ತಿಗಳು. ಅವರ ಕತೆ ಏನು ಸ್ನೇಹಿತರೆ? ಹಸೀನಾ ದೇಶ ಬಿಟ್ಟ ಮೇಲೆ ಐವತ್ನಾಲ್ಕು ಹಿಂದೂ ಕುಟುಂಬಗಳ ಮೇಲೆ ದಾಳಿಯಾಗಿದೆಯಂತೆ. ಅದರ ಬಗ್ಗೆ ಬಾಂಗ್ಲಾದೇಶದ ಹಿಂದೂ ಮತ್ತು ಕ್ರೈಸ್ತ ಏಕತಾಳಿ ಮಂಡಳಿ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದೆ ಸ್ನೇಹಿತರೆ.